ವಾಸ್ತು ಹೇಳ್ತಿರೋ ಈ ಒಂದು ಚಿತ್ರ ಶಾಂತಿ, ಯಶಸ್ಸು, ಹಣದ ಹರಿವು ಎಲ್ಲವನ್ನೂ ಹೆಚ್ಚಿಸಬಲ್ಲದು ಅನ್ನೋದು ನಿಮಗೆ ಗೊತ್ತಾ? ಇಂದು ನಾವು ನಿಮ್ಮ ಮನೆಯ ಅದೃಷ್ಟದ ಬಾಗಿಲನ್ನೇ ತೆರೆಯಬಲ್ಲ ಒಂದು ಮಹಾರಹಸ್ಯವನ್ನು ಹೇಳ್ತಿದ್ದೀವಿ, ಮಿಸ್ ಮಾಡ್ಕೋಬೇಡಿ. ವಾಸ್ತುಶಾಸ್ತ್ರವು ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾದ ಬೇರುಗಳನ್ನು ಹೊಂದಿದೆ. ಇದು ಮನೆಯ ವಾತಾವರಣವನ್ನು ಸಕಾರಾತ್ಮಕವಾಗಿಡಲು ಮತ್ತು ಕುಟುಂಬದ ಸದಸ್ಯರಿಗೆ ಶಾಂತಿ, ಯಶಸ್ಸು ಮತ್ತು ಆರ್ಥಿಕ ಸ್ಥಿರತೆಯನ್ನು ತರಲು ಸಹಾಯಕವಾಗಿದೆ. ಈ ವಿಡಿಯೋದಲ್ಲಿ ಏಳು ಕುದುರೆಗಳ ಚಿತ್ರದ ಮಹತ್ವ, ಅದನ್ನು ಎಲ್ಲಿ ಮತ್ತು ಹೇಗೆ ಇಡಬೇಕು ಹಾಗೂ ಅದರಿಂದ ದೊರೆಯುವ ಪ್ರಯೋಜನಗಳ ಬಗ್ಗೆ ಸಂಪೂರ್ಣವಾಗಿ ಚರ್ಚಿಸಲಾಗಿದೆ. ಕುದುರೆಯ ಶಕ್ತಿ, ಚೈತನ್ಯ ಮತ್ತು ನಿರಂತರ ಶ್ರಮದ ಸಂಕೇತವಾಗಿದೆ. ಓಡುತ್ತಿರುವ ಏಳು ಕುದುರೆಗಳ ಚಿತ್ರವು ಮನೆಯ ವಾತಾವರಣದಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಈ ಚಿತ್ರವು ಕುಟುಂಬದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕುದುರೆಗಳು ಗುರಿಯನ್ನು ತಲುಪಲು ನಿರಂತರವಾಗಿ ಓಡುವ ಸ್ವಭಾವವನ್ನು ಹೊಂದಿರುವುದರಿಂದ ಅವುಗಳ ಚಿತ್ರವು ನಮ್ಮಲ್ಲಿ ಗುರಿ ಸಾಧನೆಗೆ ಪ್ರೇರಣೆಯನ್ನು ಒದಗಿಸುತ್ತದೆ. ಹೆಚ್ಚುವರಿಯಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಏಳು ಎಂಬ ಸಂಖ್ಯೆಗೆ ವಿಶೇಷ ಮಹತ್ವವಿದೆ. ಸೂರ್ಯನಾರಾಯಣ ರಥಕ್ಕೆ ಏಳು ಕುದುರೆಗಳಿರುವುದು ಸಪ್ತ ಋಷಿಗಳು, ಸಪ್ತ ಚಕ್ರಗಳು, ಸಪ್ತ ನದಿಗಳು ಮತ್ತು ಸಪ್ತ ಬಣ್ಣಗಳಂತಹ ಉದಾಹರಣೆಗಳು ಈ ಸಂಖ್ಯೆಯ ಪವಿತ್ರತೆಯನ್ನು ಸೂಚಿಸುತ್ತವೆ. ಈ ಏಳು ಕುದುರೆಗಳ ಚಿತ್ರವು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹರಡುವುದರ ಜೊತೆಗೆ ಕುಟುಂಬ ಸದಸ್ಯರಿಗೆ ಮಾನಸಿಕ ಚೈತನ್ಯವನ್ನು ನೀಡುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಏಳು ಕುದುರೆಗಳ ಚಿತ್ರವನ್ನು ಮನೆಯ ದಕ್ಷಿಣ ದಿಕ್ಕಿನ ಗೋಡೆಯ ಮೇಲೆ ಇಡಬೇಕು. ಈ ಚಿತ್ರವನ್ನು ಹಾಲ್, ಬೆಡ್ರೂಮ್, ಕಚೇರಿ ಅಥವಾ ಇತರ ಕೊಠಡಿಗಳ ದಕ್ಷಿಣ ಗೋಡೆಗೆ ಜೋಡಿಸಬಹುದು. ಆದರೆ ಇದನ್ನು ಪೂರ್ವ, ಪಶ್ಚಿಮ ಅಥವಾ ಉತ್ತರ ದಿಕ್ಕಿನ ಗೋಡೆಗಳಿಗೆ ಇಡಬಾರದು. ಚಿತ್ರದ ಗಾತ್ರಕ್ಕೆ ಸಂಬಂಧಿಸಿದಂತೆ ಯಾವುದೇ ದುಬಾರಿ ಲೋಹದ ಚೌಕಟ್ಟು ಅಗತ್ಯವಿಲ್ಲ. ಸರಳವಾದ ಛಾಯಾಚಿತ್ರ ಅಥವಾ ವರ್ಣಚಿತ್ರವು ಸಾಕಾಗುತ್ತದೆ. ಚಿತ್ರದಲ್ಲಿ ಕುದುರೆಗಳು ಓಡುತ್ತಿರುವಂತೆ ಚಿತ್ರಿಸಲಾಗಿರಬೇಕು. ಕೆಲವು ಚಿತ್ರಗಳಲ್ಲಿ ಕುದುರೆಗಳು ನೀರಿನ ಮೇಲೆ ಓಡುತ್ತಿರುವಂತೆ ಅಥವಾ ಚಂದ್ರನ ಹಿನ್ನೆಲೆಯಲ್ಲಿ ಕಾಣಿಸಿಕೊಳ್ಳಬಹುದು. ಇವೆಲ್ಲವೂ ಒಳ್ಳೆಯ ಆಯ್ಕೆಗಳಾಗಿವೆ. ಈ ಚಿತ್ರಕ್ಕೆ ವಿಶೇಷ ಪೂಜೆ, ಊದುಬತ್ತಿ ಅಥವಾ ಹೂವಿನ ಅಲಂಕಾರದ ಅಗತ್ಯವಿಲ್ಲ. ಕೇವಲ ಈ ಚಿತ್ರವನ್ನು ನಿಯಮಿತವಾಗಿ ದರ್ಶನ ಮಾಡುವುದರಿಂದಲೇ ಶುಭ ಫಲಗಳು ದೊರೆಯುತ್ತವೆ ಎಂಬುದು ನಂಬಿಕೆ. ಏಳು ಕುದುರೆಗಳ ಚಿತ್ರವು ಕೇವಲ ಅಲಂಕಾರಕ್ಕೆ ಸೀಮಿತವಾಗಿಲ್ಲ. ಇದು ಮನೆಯ ವಾತಾವರಣವನ್ನು ಸಕಾರಾತ್ಮಕವಾಗಿಸುವ ಶಕ್ತಿಯನ್ನು ಹೊಂದಿದೆ. ಈ ಚಿತ್ರದಿಂದ ದೊರೆಯುವ ಕೆಲವು ಪ್ರಮುಖ ಪ್ರಯೋಜನಗಳು ಈ ಕೆಳಗಿನಂತಿವೆ. ಚಿತ್ರವನ್ನು ನೋಡುವುದರಿಂದ ಮನಸ್ಸಿನಲ್ಲಿ ಧನಾತ್ಮಕ ಶಕ್ತಿಯ ಉಲ್ಬಣವಾಗುತ್ತದೆ.
ಇದು ಒತ್ತಡವನ್ನು ಕಡಿಮೆ ಮಾಡಿ ಕಾರ್ಯದಕ್ಷತೆಯನ್ನು ಹೆಚ್ಚಿಸುತ್ತದೆ. ಕುಟುಂಬದ ಸೌಹಾರ್ದತೆ. ಕುಟುಂಬದಲ್ಲಿ ಕಲಹಗಳು ಮತ್ತು ಅಶಾಂತಿಯನ್ನು ಕಡಿಮೆ ಮಾಡಿ ಸೌಹಾರ್ದತೆಯನ್ನು ತರುತ್ತದೆ. ವಿದ್ಯಾಭ್ಯಾಸದ ಆಸಕ್ತಿ. ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಹೆಚ್ಚಿಸುತ್ತದೆ. ಇದರಿಂದ ಅವರ ಶೈಕ್ಷಣಿಕ ಪ್ರಗತಿಗೆ ಸಹಾಯವಾಗುತ್ತದೆ. ಆರ್ಥಿಕ ಸ್ಥಿರತೆ. ಈ ಚಿತ್ರವು ಆರ್ಥಿಕ ಸಬಲತೆಯನ್ನು ತಂದು ಕೀರ್ತಿ ಮತ್ತು ಯಶಸ್ಸನ್ನು ಒದಗಿಸುತ್ತದೆ. ಧೈರ್ಯ ಮತ್ತು ಸಂಕಲ್ಪ. ಕುದುರೆಗಳ ಶಕ್ತಿಯುತ ಚಿತ್ರವು ಧೈರ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಗುರಿಯನ್ನು ಸಾಧಿಸಲು ಸಂಕಲ್ಪವನ್ನು ತುಂಬುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ 7 ಎಂಬ ಸಂಖ್ಯೆಗೆ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವಿದೆ. ಸಪ್ತ ಚಿರಂಜೀವಿಗಳು, ಸಪ್ತ ಋಷಿಗಳು, ಸಪ್ತ ನದಿಗಳು, ಸಪ್ತ ಚಕ್ರಗಳು ಮತ್ತು ಸಪ್ತ ದಿನಗಳಂತಹ ಉದಾಹರಣೆಗಳು ಈ ಸಂಖ್ಯೆಯ ಪವಿತ್ರತೆಯನ್ನು ಒತ್ತಿ ಹೇಳುತ್ತವೆ. ಈ ಸಂದರ್ಭದಲ್ಲಿ 7 ಕುದುರೆಗಳ ಚಿತ್ರವು ಕೇವಲ ವಾಸ್ತುಶಾಸ್ತ್ರದ ಒಂದು ತಂತ್ರವಾಗಿರದೆ ಭಾರತೀಯ ಸಂಸ್ಕೃತಿಯ ಆಧ್ಯಾತ್ಮಿಕ ಆಯಾಮವನ್ನು ಪ್ರತಿನಿಧಿಸುತ್ತದೆ. ಕುಟುಂಬದ ತಾಯಿಯ ಶಾಂತಿ ಮತ್ತು ಸಮಾಧಾನವು ಕುಟುಂಬದ ಒಟ್ಟಾರೆ ಚೈತನ್ಯಕ್ಕೆ ಕಾರಣವಾಗುತ್ತದೆ. ಈ ಚಿತ್ರವು ಮಹಿಳೆಯರಲ್ಲಿ ಪ್ರಶಾಂತತೆಯನ್ನು ತಂದು ಕುಟುಂಬದ ಒಗ್ಗಟ್ಟನ್ನು ಬಲಪಡಿಸುತ್ತದೆ. ಇದರಿಂದ ಕುಟುಂಬದ ಎಲ್ಲ ಸದಸ್ಯರಿಗೂ ಧನಾತ್ಮಕ ಶಕ್ತಿಯ ಲಾಭವಾಗುತ್ತದೆ. ಓಡುತ್ತಿರುವ 7 ಕುದುರೆಗಳ ಚಿತ್ರವು ವಾಸ್ತುಶಾಸ್ತ್ರದ ಒಂದು ಸರಳ ಆದರೆ ಪರಿಣಾಮಕಾರಿ ತಂತ್ರವಾಗಿದೆ. ಇದು ಮನೆಯ ವಾತಾವರಣವನ್ನು ಧನಾತ್ಮಕವಾಗಿಡುವುದರ ಜೊತೆಗೆ ಕುಟುಂಬ ಸದಸ್ಯರಿಗೆ ಶಕ್ತಿ, ಧೈರ್ಯ, ಯಶಸ್ಸು ಮತ್ತು ಆರ್ಥಿಕ ಸ್ಥಿರತೆಯನ್ನು ಒದಗಿಸುತ್ತದೆ. ಈ ಚಿತ್ರವನ್ನು ದಕ್ಷಿಣ ದಿಕ್ಕಿನ ಗೋಡೆಗೆ ಇಡುವುದರಿಂದ ಕುಟುಂಬದಲ್ಲಿ ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳಬಹುದು. ಈ ಸರಳ ತಂತ್ರವನ್ನು ಅಳವಡಿಸಿಕೊಂಡು ನೀವು ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಆನಂದಿಸಬಹುದು. ಮಿತ್ರರೇ, ಮನೆಯಲ್ಲಿ 7 ಕುದುರೆಗಳ ಚಿತ್ರ ಇಡುವುದು ಕೇವಲ ಅಲಂಕಾರವಲ್ಲ, ಧನಾತ್ಮಕ ಶಕ್ತಿ, ಯಶಸ್ಸು ಮತ್ತು ಮನೆಯ ಸೌಹಾರ್ದತೆಗೆ ಬಲವಾದ ಆಕರ್ಷಕ ಶಕ್ತಿಯ ಹಾಗೆ ಕೆಲಸ ಮಾಡುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೀಗೆ ಇನ್ನಷ್ಟು ವಾಸ್ತು ಜ್ಞಾನ ಮತ್ತು ಪಾಸಿಟಿವ್ ಎನರ್ಜಿ ಟಿಪ್ಸ್ ಪಡೆಯಲು ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.